Hi, hello, welcome back to my YouTube channel, Nature of Village Farmers Daily Vlogs.
Hi, hello, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೆ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಎದ್ದು ನೋಡಿದ್ರೆ ಮಳೆ ಬೇರೆ ಬೀಳ್ತಾ ಇತ್ತು. ಫಾರ್ the first time ನಮ್ಮ ಅತ್ತೆ ವ್ಲಾಗ್ ಮಾಡ್ತಿರೋದಕ್ಕೆ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಳಲ್ಲ, ಯಾರು ಇವಳು ಅಂದರೆ ನಾನು ಸಾಕು ಅನ್ಕೋತೀನಿ.
ನನ್ನ ಇಂಟ್ರೊಡಕ್ಷನ್
ಇವಾಗ ನಮ್ಮ ಅತ್ತೆ ವ್ಲಾಗ್ ಬಗ್ಗೆ ಮಾತಾಡೋಣ ಬನ್ನಿ.
ಇವತ್ತು ನಮ್ಮೂರಲ್ಲಿ ಫುಲ್ ಮಳೆ ಬರ್ತಾ ಇತ್ತು. ಸೊ ನಾನಿವತ್ತು ಬೆಳಿಗ್ಗೆನೇ ರೈಸ್ ಆ್ಯಂಡ್ ಸಾಂಬಾರು ಮಾಡಿಬಿಟ್ಟೆ. ಮತ್ತು ಇವತ್ತು ವಾರ ಗುರುವಾರ ಆಗಿರೋದ್ರಿಂದ ನಾನು ಮನೆ ಕಸ ಎಲ್ಲ ಗುಡಿಸ್ಬೇಕಿತ್ತು, ಮನೆ ಕ್ಲೀನ್ ಮಾಡಿ ಅವರಿಗೆ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ.
ಬೇಗ ಬೇಗ ಎಲ್ಲ ಕೆಲಸ
ಸೊ ಇವಾಗ ಮುಂದೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತೆ ಮಧ್ಯೆ ಮನೆಗೆ ಬಂದೆ. ಸಾಂಗ್ ಹಾಕ್ಕೊಂಡು ಕೆಲಸ ಮಾಡಿದರೆ ಬೇಗ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಬ್ಲೂಟೂತ್ ಹಾಕ್ಕೊಂಡು ಸಾಂಗ್ ಕೇಳ್ತಾ ಕೇಳ್ತಾ ಮಧ್ಯೆ ಮನೆ ಕಸ ಎಲ್ಲ ಗುಡಿಸ್ಕೊಂಡೆ. ಮತ್ತು ಆಗಲೇ ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೆ ಅಲ್ಲ, ಈಗ ಒಗ್ಗರಣೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಾಂಬಾರಿಗೆಲ್ಲ ಒಗ್ಗರಣೆ ಕೊಡ್ತಾ ಇದ್ದೀನಿ. ಅದ್ರ ಪಾಡಿಗೆ ಅದು ಬೇಯ್ಕೊಳ್ತಾ ಇರುತ್ತೆ, ಮತ್ತು ನಾನು ಕೆಲಸ ಕೂಡ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಸಾಂಬಾರು ಕೂಡ ಮಾಡಿಟ್ಟೆ.
ಸಾಂಬಾರೆಲ್ಲ ಮಾಡಿಟ್ಟು
ಟೈಮ್ ನೋಡಿದ್ರೆ ಆಗಲೇ 2 ಗಂಟೆ ಆಗಿಬಿಟ್ಟಿತ್ತು. ಹಸ್ಗಳಿಗೆ ನೀರು ಕುಡಿಸೋ ಟೈಮ್ ಆಗಿತ್ತು. ಮನೇಲಿ ಹಸ್ಬೆಂಡ್ ಮತ್ತು ಅತ್ತೆ ಇಬ್ಬರೂ ಇರಲಿಲ್ಲ. ಸೊ ಹಾಗಾಗಿ ನನಗೇನೆ ಹಸುಗಳ್ದು ಮನೆ ಕೆಲಸ ಎಲ್ಲ ಆಗಿಬಿಟ್ಟಿತ್ತು. ನೀರು ಕುಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅಟ್ಟಿಗೆ ಕೂಡ ಬಂದೆ. ನೀರು ಮಡಗ್ಬಿಟ್ಟು ಫುಲ್ಲು ಸೆಗಣಿ ಎಲ್ಲ ಹಾಕೋಬಿಟ್ಟಿದ್ದು. ನಮ್ಮೂರಲ್ಲಿ ಆಗಲೇ 15 ದಿನದಿಂದ ಮಳೆ ಹಿಡ್ಕೊಬಿಟ್ಟಿತ್ತು. ಮಳೆ ಟೈಮಲ್ಲಿ ಹಸುಗಳು ನೀರು ಕುಡಿಯೋದಿಲ್ಲ. ಹಾಗಾಗಿ ನಮ್ಮ ಹಸುಗೆ ನೀರು ಮಡಗಿದ್ರೆ ಅದು ಕುಡಿತಾನೇ ಇರಲಿಲ್ಲ, ಅಲ್ಲೇ ನಿಂತ್ಕೋಬೇಕಾಗ್ತಿತ್ತು. ಅದಕ್ಕೆ ನಮ್ಮ ಅತ್ತೆ ಒಂದು ಐಡಿಯಾ ಮಾಡಿದರು, ಸ್ವಲ್ಪ ಫೀಡ್ಸ್ ಹಾಕೋದು, ನೀರೊಳಗಡೆ ನೀರು ಕುಡಿಸೋದು, ಆ ರೀತಿ ಮಾಡಿದರು. ನಾನು ಅದೇ ಟೆಕ್ನಿಕ್ ಫಾಲೋ ಮಾಡಿದೆ. ನಾನು ಅದೇ ಥರ ಸ್ವಲ್ಪ ಫೀಡ್ಸ್ ಹಾಕೋದು, ಸ್ವಲ್ಪ ನೀರು ಕುಡಿಸೋದು, ಆ ಥರ ಮಾಡಿ ಮಾಡಿ ಒಂದು 2 ಚೌರಿಗೆ ಅಷ್ಟು ಕುಡೀತು. ಇನ್ನು ಬಾಕಿ ಹಸುಗಳು ಕೂಡ ಹಚ್ತಾ ಇದ್ವು. ಹಾಗೆ ಎಲ್ಲ ಹಸುಗಳಿಗೂ ನೀರು ಕುಡಿಸ್ದೆ. ಮತ್ತು ನಮ್ಮ ಹಸುಗಳಲ್ಲಿ ಒಂದು ಮಲ್ಟಿ ಟ್ಯಾಲೆಂಟೆಡ್ ಹಸು ಒಂದಿದೆ. ಅದೇನು ಮಾಡುತ್ತೆ ಅಂತ ಹೇಳಿದರೆ, ಪಾತ್ರೆಗೆ ನೀರು ಹಾಕಿ ಕುಡಿಯೋದಿಲ್ಲ ಅಂತ ಹೇಳ್ಬಿಟ್ಟು ಫೀಡ್ಸ್ ಹಾಕಿದ್ರೆ ಅದು ಫಸ್ಟ್ ಏನು ಮಾಡುತ್ತೆ ಅಂತ ಹೇಳಿದರೆ, ಪಾತ್ರೆ ಒಳಗಡೆ ಫುಲ್ಲು ಬಾಯ ಎಲ್ಲ ಹಾಕ್ಬಿಟ್ಟು ಫಸ್ಟು ಫೀಡ್ಸ್ ಎಲ್ಲನೂ ಹುಡ್ಕಿ ತಿಂದುಬಿಟ್ಟು ಮತ್ತೆ ನೀರು ಕುಡಿಯೋಕ್ಕೆ ಟ್ರೈ ಮಾಡುತ್ತೆ. ಮತ್ತು ಹಸುಗಳಿಗೆಲ್ಲ ನೀರು ಕುಡಿಸ್ಬಿಟ್ಟು ಸಗಣಿ ಎಲ್ಲ ತೆಗೆದು ಮನೆ ಒರ್ಸೋಣ ಅಂತ ಒಳಗಡೆ ಬಂದೆ. ಆಗ ಅಷ್ಟರಲ್ಲಿ ಶರತ್ ಅವ್ರು ಕೂಡ ಬಂದರು ಹೊಲ್ದ ಹತ್ರದಿಂದ. ಊಟ ಕೊಡು ಅಂತ ಹೇಳ್ಬಿಟ್ಟು ಊಟ ಮಾಡಿ ಮಲ್ಕೊಂಡ್ರು. ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂದ್ಬಿಟ್ಟು, ಸರಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೂಡ ಮನೆ ಒರೆಸ್ಬೇಕಾಗಿತ್ತಲ್ಲ, ಹಾಗಾಗಿ ಮನೆ ಒರೆಸ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ನಮ್ಮದು ಫ್ರಂಟ್ ಆ್ಯಂಡ್ ಬ್ಯಾಕ್ ಡೋರ್ 2 ಡೋರ್ ಆಗಿರೋದ್ರಿಂದ ಮತ್ತು ಹೊಲದ ಹತ್ರ ಕೂಡ ಮನೆ ಇರೋದ್ರಿಂದ ತುಂಬ ಧೂಳು ಬರುತ್ತೆ ಮನೆ ಒಳಗಡೆ. ನಾವು ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಕ್ಲೀನ್ ಮಾಡ್ದಾಗೆ ಕಾಣಿಸೋದಿಲ್ಲ.
ಹಾಗಾಗಿ
ಮನೆ ಒರೆಸ್ತಾನೇ ಇರಬೇಕಾಗುತ್ತೆ. ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡಲಿಕ್ಕೆ ಈ ರೀತಿ ಕಾಣಿಸ್ತಾ ಇತ್ತು. ಶರತ್ ಅವರು ಅಷ್ಟರಲ್ಲಿ ಸ್ನಾನ ಎಲ್ಲ ಮಾಡಿ ಮುಗಿಸಿ ಬಂದರು. ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಪೂಜೆ ಮಾಡಿ ಅಂತ ಹೇಳಿದೆ. ಮತ್ತು ಆದ್ಮೇಲೆ ಏನಕ್ಕೆ ಸುಮ್ಮನೆ ಇರೋದು ಅಂದ್ಬಿಟ್ಟು ಒಂದು ಸೆಲ್ಫಿ ವಿಡಿಯೋ ಕೂಡ ಮಾಡಿದೆ. ನೈಟ್ ಊಟಕ್ಕೆ ಬೇಗ ಅಡುಗೆ ಎಲ್ಲ ಮಾಡಿ ಅಷ್ಟರಲ್ಲಿ ನನ್ನ ರಾಯರ ಸೀರಿಯಲ್ ಬಂತು. ನಾನು ಸೀರಿಯಲ್ ನೋಡ್ತಾ ಇವತ್ತಿನ ಡೇ ಟು ನೈಟ್ ರೊಟೀನ್.
ಇಷ್ಟ ಆಗಿತ್ತು ನನ್ನ
ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ಓಕೆ, ನಾನಿವಾಗ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Love you all, take care, good night, bye bye.
Passo bem solto na festa do fim de semana, só rolê bom. Ela chega e.